ಫೈನಾನ್ಸ್ ಅವನ, ವಿಸ್ತಾರ ಫೈನಾನ್ಸ್ ಅವನು ಮ್ಯಾನೇಜರು ಯಾವನು ಅಂತ ಕೇಳಿದೆ ಅಲ್ವಾ? ನೀನು ನಾಳೆಯಿಂದ ಮನೆ ಹತ್ರ ಬಾ ನೋಡೋಣ. ಇಂಥ ಮೈಕ್ರೋ ಫೈನಾನ್ಸ್ನ ಉಪಟಳ ಜಾಸ್ತಿ ಆಯಿತು ಅಂದರೆ ಊರೂರಲ್ಲೆಲ್ಲ ಕೂಡ ಒಗ್ಗಟ್ಟಾಗಬೇಕು. ಹಾಗೆ ಅವ್ನು ಕತ್ತನ್ ಪಟ್ಟಿ ಹಿಡ್ದು ಎಳಿಬೇಕು. ಯಾಕಂದರೆ ನಾನು ಹೇಳ್ತೇನೆ, ನಾನು ಮನೆ ಹತ್ರನೇ ಬಂದು ಕೂತ್ಕೋತೀನಿ, ದಿನ ಕೂತ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ. ನಿಮ್ಮ ಹೆಸರು ಹೇಳಿ.
ಇರುತ್ತೆ.
ನೀವ್ಯಾರಲ್ಲಿ?
ಸಂತೋಷ್ ಅಂತ ಕ್ರೆಡಿಟ್ ಮ್ಯಾನೇಜರ್, ಸಂತೋಷ್ ಅಂತ ಕ್ರೆಡಿಟ್ ಮ್ಯಾನೇಜರ್.
ಮ್ಯಾನೇಜರು. ಆಯಿತು, ಈಗ ಕಸ್ಟಮರ್ ಹೇಳಿದಾಗ ತೋರಿಸ್ಬೇಕು ತಾನೆ?
ಹಾ,
ನಿಮ್ಮ ಹತ್ರ ಲೈಸೆನ್ಸ್ ತೋರಿಸ್ಬೇಕು ತಾನೆ?
ಏನ್ನ ತೋರ್ಸ್ಬೇಕು? ಲೈಸೆನ್ಸ್ ಜೇಬಲ್ಲಿ ಇಟ್ಕೊಂಡು ಓಡಾಡಕ್ಕಾಗತ್ತಾ?
ಇಟ್ಕೊಂಡು ಏನು ಏನು ಎಷ್ಟು ಪೇಜ್ ಇದೆ ಅದು ನಿಮಗೆ? ಎಷ್ಟು ಪೇಜ್ ಅಂದರೆ ಇದೆ?
ಹಾ?
ಹತ್ತು ಕೆ ಜಿ ಇದೆಯಾ ಅದು?
ಅಲ್ಲ ರೀ, ಲೈಸೆನ್ಸ್ ಜೇಬಲ್ಲಿ ಇಟ್ಕೊಂಡು ಓಡಾಡಕ್ಕಾಗತ್ತಾ? ಆಫೀಸಲ್ಲಿ ಇರುತ್ತೆ, ಆಫೀಸಲ್ಲಿ ಬಂದು ಕೇಳ್ಬೇಕು.
ಈಗ ಕೊಡಿ ಅವ್ರಿಗೆ, ಕಳಿಸಿ ನಮಗೆ. ಈಗ ಕೇಳ್ತಾ ಇದ್ದಾರೆ, ಕಳಿಸಿ.
ಈಗ ಮನೆ ಹತ್ರ ಬಂದು ತೋರ್ಸೋದಲ್ಲ ಲೋನು.
ಮನೆ ಹತ್ರ ಬಂದು ಮನೆ ಹತ್ರ ಬಂದು ಎಷ್ಟು ದಿನ ಎಷ್ಟು ದಿನ ಕೂತ್ಕೋತೀರಾ?
ಅವ್ರ ಹತ್ರ ನಾವು ಲೋನ್ ತಗೊಂಡಿಲ್ಲ, ನಮ್ಮ ಹತ್ರ ಅವ್ರು ಲೋನ್ ತಗೊಂಡಿರೋದು. ರಿಕ್ವೈರ್ಮೆಂಟ್ ಯಾರ್ದು? ಲೈಸೆನ್ಸ್ ಯಾರಿಗೆ ಬೇಕಾಗಿರೋದು? ಯಾರಿಗೆ?
ಅಲ್ಲ, ನೀವು ಅವರಿಂದ ಬಡ್ಡಿ ನೀವು ತಿಂತಾ ಇದ್ದೀರಾ ತಾನೆ?
ಹಾ,
ಎಷ್ಟು ದಿನ ಕೂತ್ಕೋತೀರಾ ನೀವು ಮನೆ ಹತ್ರ? ಕಾನೂನು ಬಂದಿರೋದು ಗೊತ್ತಾಗಲ್ಲವೇನ್ರಿ ನಿಮಗೆ?
ನಾವು ಇ ಎಮ್ I ಕಟ್ಟೋವರೆಗೂ ಬರ್ತೀವಿ, ಇ ಎಮ್ I ಕಟ್ಟೋವರೆಗೂ ಬರ್ತೀವಿ.
ಏನು ಈಗ ಕಟ್ಟೋವರು ಮನೆ ಹತ್ರ ಕೂತ್ಕೋತೀರಾ?
ಹಾ
ಮನೆ ಹತ್ರ ಕೂತಿರ್ತೀರಾ?
ಹಾ.
ಯಾವನ್ ಹೇಳಿದೆ ನಿಮಗೆ ಕಾನೂನು? ಮ್ಯಾನೇಜರ್ ಅಂತೀಯ, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ?
ಏ, ನಿನಗೆ ಯಾವನ್ರಿ ಹೇಳಿದ್ದು? ನಿನಗೆ ಯಾವನ್ ಹೇಳಿದ್ದು ಕಾನೂನು?
ಹಾಂ, ಮನೆ ಹತ್ರ ಮನೆ ಹತ್ರ ಕೂತ್ಕೊಳ್ಳೋ ಕಾನೂನು ಇದೆಯಾ?
ನಿನಗೆ ಯಾವನ್ ಹೇಳಿರೋದು? ನಿನಗೆ ಯಾವನ್ ಹೇಳಿರೋದು ಇಲ್ಲ ಅಂತೇಳಿ?
ಮನೆ ಹತ್ರ ಕೂತ್ಕೊಳ್ಳೋ ಕಾನೂನು ಇದೆಯಾ? ವಿಸ್ತಾರ ಫೈನಾನ್ಸ್ ಅವನೇ
ಇದೇ ರೀ, ಇದೇ ರೀ, ಇದೆ ಕಣಯ್ಯ, ಇದೆ ಇದೆ, ನಮ್ದ್ರಲ್ಲಿ ಇದೆ, ನಮ್ದ್ರಲ್ಲಿ ಇದೆ.
ಇದೆಯಾ? ಇದೆ. ಬೆಳಗಿನ ಸಂಜೆವರೆಗೂ ಕೂತ್ಕೋತೀರಾ? ನಿಮ್ದಲ್ಲ ಇದೆ, ಅದು ಕಳಿಸು ನನಗೆ.
ಹಾ, ಕುತ್ಕೊಳ್ತೀವಿ.
ಮನೆ ಹತ್ರ ಕೂತ್ಕೋಬೇಕು ಅನ್ನೋ ಕಾನೂನು ಕಳಿಸು.
ಹಾ, ಕುತ್ಕೊಳ್ತೀವಿ. ಹಾ, ಕುತ್ಕೊಳ್ತೀವಿ. ಹಾ,
ಇನ್ ಮನೆ ಹತ್ರ ಮನೆ ಹತ್ರ ಕೂತ್ಕೋಬೇಕು ಅನ್ನೋದಕ್ಕೆ ಕಾನೂನು ಇದೆ, ಕಳಿಸೋದು ನನಗೆ.
ಬೇಕಾಗಿರೋದು ಯಾರಿಗೆ? ಕಾನೂನು ಬೇಕಾಗಿರೋದು ಯಾರಿಗೆ? ನಮಗೆ ಗೊತ್ತು ನಮಗೆ ಏನೈತೆ ಅಂತ ಗೊತ್ತಾ?
ಕಳಿಸೋದನ್ನ ಫೈನಾನ್ಸ್ ಕೊಟ್ಟ ತಕ್ಷಣ.
ಬೇಕಾಗಿರೋದು ನಿನಗೆ ನಿನಗೆ ಬೇಕು ಕೇಳ್ಕೊ.
ಏಯ್ ವಿಸ್ತಾರ ಫೈನಾನ್ಸ್ ಅವನೇ, ಫೈನಾನ್ಸ್ ಕೊಟ್ಟ ತಕ್ಷಣ ಇಲ್ಲದೆ ಇದ್ದ ಮಾತಾಡೋದಲ್ಲ.
ಏ, ನೀನ್ ಯಾವನಯ್ಯ ನನ್ನ ಹತ್ರ ಮಾತಾಡಕ್ಕೆ? ಯಾವನಯ್ಯ ನೀನ್ ಲೋನ್ ತಗೊಂಡಿದ್ದೀನಯ್ಯ? ನಿನ್ ಏನಿದ್ರು ಆಫೀಸಿಗೆ ಬಂದು ಮಾತಾಡಯ್ಯ.
ಏ ದುಡ್ಡು ತಗೊಳ್ಳಿಲ್ಲ ಅಂದ್ರೂ ಕೂಡ ಪ್ರಾಬ್ಲಮ್ ಇರೋರು ಕೇಳೋದಕ್ಕೆ ನಾವಿರೋದು. ನಾವೇ ತಗೋಬೇಕಾ ನೀವು ಕೇಳಬೇಕಾದ್ರೆ?
ಏ, ಕೇಳ್ಕಣಯ್ಯ, ಯಾರು ಬೇಡ ಅಂದ್ರೆ ನನ್ನ ಹತ್ರ ಏನಕ್ಕೆ ಮಾತಾಡ್ತಿದೀಯಾ?
ನಿನ್ನ ಹತ್ರ ಮಾತಾಡಿ, ಇನ್ಯಾರ ಹತ್ರ ಮಾತಾಡ್ತಾರೆ? ಮನೆ ಹತ್ರ ಬಂದು ಬೆಳಗಿನ ಸಂಜೆವರೆಗೂ ಕೂತಿದ್ದಿಲ್ಲ ಯಾಕೆ?
ನೀನ್ ಫೋನ್ ಮಾಡಿರೋದು ಯಾರು?
ದಿನ ಬರ್ತೀನಿ ಅಂತೀಯಾ?
ಫೋನ್ ಮಾಡಿರೋದು ಯಾರು?
ಫೋನ್ ಮಾಡೋದು ಯಾರು? ಪ್ರಾಬ್ಲಮ್ ಆದರೆ ನಮಗೆ ಫೋನ್ ಮಾಡ್ಬೇಕು ಅವರು.
ಪ್ರಾಬ್ಲಮ್ ಇದೆ ಅಂತ ನಾನ್ ಫೋನ್ ಮಾಡಿದ್ದೀನಾ?
ಪ್ರಾಬ್ಲಮ್ ಆದರೆ ನನಗೆ ಫೋನ್ ಮಾಡ್ಬೇಕು ಅವರು. ನೀನು ಪ್ರಾಬ್ಲಮ್ ಕೊಟ್ಟರೆ ಫೈನಾನ್ಸ್ ಕೊಟ್ಟಿದ್ದೀನಿ ಅಂತ ಈ ಥರ ಪ್ರಾಬ್ಲಮ್ ಕೊಡೋದ ಮನೆ ಹತ್ರ ಬಂದು? ಕಾನೂನು ಇಲ್ವಾ? ಕಾನೂನು ಇಲ್ವೇನ್ರಿ?
ಸರ್
ಹೇಳಿಮ್ಮ, ಯಾಕೆ ಕೊಟ್ಬಿಟ್ಟ ಫೋನು?
ಸರ್ ಇಲ್ಲ, ಅವ್ರು ಮಾತಾಡಿ ಒಂದು ನಿಮಿಷ ಸರ್, ವಿಡಿಯೋ ಕಳಿಸ್ತೀನಿ. ಅದೇನೋ ಕಾನೂನು ಎಲ್ಲ ಕಾಯ್ಕ ಒಂದು ನಿಮಿಷ ಸರ್.
ಆಯಿತು, ಕಳಿಸಿಮ್ಮ ಅದು. ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸರೇನು? ವಿಸ್ತಾರ ಫೈನಾನ್ಸ್. ಯಾವ ನೆಟ್ವರ್ಕ್ ಇಲ್ಲ. ಯಾವೂರಮ್ಮ ಇದು? ಹಲೋ,
ಮಾಡ್ತಾವ್ರೆ.
ಯಾ ಅವನದು ವಿಡಿಯೋ ಮಾಡ್ಕೊಳ್ಳಿಮ್ಮ, ಅವನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿ, ಒಂದು ನಿಮಿಷ ಕೇಳಿ, ವಿಡಿಯೋ ಮಾಡಿಕೊಂಡು ಎಲ್ಲ ಪ್ರಶ್ನೆನೂ ಕೇಳಿ.
ಲೈಸೆನ್ಸ್ ತೋರ್ಸು ಅಂತಂದ್ರೆ ಅಲ್ಲಿ ಅಂತಾರೆ, ನಾವು ಕಾಯಿ ಯಾವ ಅಂತ ಇದ್ದಾನೆ ಸರ್. ಬಿಡ್ಬೇಕು ಸರ್ ಇವ್ರನ್ನ. ಹಾಂ ಸರ್, ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ನಿಮಿಷ.
ಅವನೇನೋ ದಿನ ಬಂದು ಕೂತ್ಕೋತೀನಿ ಅಂತ ಹೇಳಿದ್ದಾನೆ. ಆ ಕಳ್ಳ ಬಡ್ಡಿ ಮಕ್ಕಳು ವಿಸ್ತಾರ ಫೈನಾನ್ಸ್ ಅವನ ನಾನು ಮ್ಯಾನೇಜರ್ ಅಂತ ಹೇಳಿದ್ದಾನೆ.
ಹಾಂ ಸರ್, ಒಂದು ನಿಮಿಷ. ಹಾಂ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಮಾಡ್ತೀನಿ.
ವಿಡಿಯೋ ಮಾಡ್ಕೊಂಡು ಕಳಿಸಿ ಕಳಿಸಿ ಅದನ್ನು.
ಹಾಂ ಸರ್.
ಇದು ನೋಡಿ, ಮೈಕ್ರೋ ಫೈನಾನ್ಸ್ ಅವ್ರು ಮಾಡ್ತಿರುವಂಥ ಉಪಟಾಳ ಏನಂತಂದರೆ, ಮನೆ ಹತ್ರ ಬಂದು ಕೂತ್ಕೋತಾರಂತೆ. ಯಾವ ಸಿದ್ದರಾಮಯ್ಯ ಸರ್ಕಾರ ಕಾನೂನು ಕೂಡ ಇವರು ಕಾನೂನು ಅನ್ವಯಿಸಲ್ವಂತೆ. ದಿನ ಬಂದು ಕೂತ್ಕೋತೀವಿ, ನೀನು ಯಾರು ಕೇಳೋಕ್ಕೆ ಅಂತ ಹೇಳ್ತಿದ್ದಾನೆ. ರೈಟ್ ನ್ಯೂಸಲ್ಲಿ ಅನೇಕ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಪಾಪ ಹೆಣ್ಮಗಳು ದೂರದಿಂದ ಕಾಲ್ ಮಾಡಿದ್ದಾರೆ, ನಾನು ಇಲ್ಲೇ ಕೂತ್ಕೊಳ್ಳೋದೆಯಾ, ನೀನು ಯಾರೇ ಕೇಳೋದು ಅಂತ ಹೇಳ್ತಾರೆ. ಮೈಕ್ರೋ ಫೈನಾನ್ಸ್ ಅವನ ವಿಸ್ತಾರ ಫೈನಾನ್ಸ್ ಅವನು ಮ್ಯಾನೇಜರು, ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಫೇಸ್ಬುಕ್ಕಲ್ಲಿದೆ, ಯೂಟ್ಯೂಬ್ನಲ್ಲಿದೆ, ನಾನು ಫೇಸ್ಬುಕ್ ನೋಡಿದೆ. ಯಾವನು ಅಂತ ಕೇಳಿದೆ ಅಲ್ವಾ, ನೀನು ನಾಳೆಯಿಂದ ಮನೆ ಹತ್ರ ಬಾ ನೋಡೋಣ. ಇಂಥ ಮೈಕ್ರೋ ಫೈನಾನ್ಸ್ನ ಉಪಟಳ ಜಾಸ್ತಿ ಆಯಿತು ಅಂದರೆ ಊರೂರಲ್ಲೆಲ್ಲ ಕೂಡ ಒಗ್ಗಟ್ಟಾಗಬೇಕು. ಹಾಗೆ ಅವ್ನು ಕತ್ತನ್ ಪಟ್ಟಿ ಹಿಡ್ದು ಎಳಿಬೇಕು. ಯಾಕಂದರೆ ನಾನು ಹೇಳ್ತೇನೆ, ನಾನು ಮನೆ ಹತ್ರನೇ ಬಂದು ಕೂತ್ಕೋತೀನಿ, ದಿನ ಕೂತ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ ಈ ಫೈನಾನ್ಸ್ ಅವನು. ಈಗ ಹೇಳಿ, ಕಾನೂನು ಎಲ್ಲಿದೆ? ಎರಡು ಸಾವಿರ ತೊಗೊಂಡು ಓಟ್ ಹಾಕಿದ್ರಲ್ಲ, ಈಗ ನೀವೆಲ್ಲ ಸ್ವಲ್ಪ ಧೈರ್ಯ ತಂದ್ಕೋಬೇಕು. ಎರಡು ಸಾವಿರ ಕೊಟ್ಟ ತಕ್ಷಣ ಬಾಯಿ ಮುಚ್ಚಿ ಅಂತ ಅಲ್ಲ ಅದು, ನೀವು ಬಾಯಿ ಮುಚ್ಚಿಬಿಡಿ ಅಂತ ಅಲ್ಲ. ನಿಮ್ಮ ಹಕ್ಕುಗಳ ನೀವು ಯಾವತ್ತು ಮಾರ್ಕೊಂಡ್ರೆ ಹೇಳಿ, ಎರಡು ಸಾವಿರ ರೂಪಾಯಿ ಕೊಟ್ಟಾಗಲೇ ಮಾರ್ಕೊಂಡ್ರಿ ನೀವು, ಪರವಾಗಿಲ್ಲ ನೀವು ಹಕ್ಕು. ಯಾಕೆಂದರೆ ನೀವು ನನಗೆ ಫೋನ್ ಮಾಡ್ತಿರೋದು, ಮಿನಿಸ್ಟ್ರುಗಳು ಫೋನ್ ಮಾಡಲಿಲ್ಲ, ಪೊಲೀಸರು ಫೋನ್ ಮಾಡಲಿಲ್ಲ, ನನಗೆ ಅಲ್ವಾ ಫೋನ್ ಮಾಡಿದ್ದು ನೀವು. ಯಾಕೆ ಹೇಳಿ? ಮೀಡಿಯಾದವರು ನಿಮ್ಮ ಹತ್ರ ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ಅಷ್ಟೇ. ವಿಸ್ತಾರ ಫೈನಾನ್ಸ್ ಅವನು ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾನೆ, ನಾನು ನಿಮ್ಗೆ ಯಾಕೆ ಕೊಡಬೇಕು ಲೈಸೆನ್ಸು ಅಂತ ಕೇಳ್ತಾ ಇದ್ದಾನೆ. ವಿಸ್ತಾರ ಫೈನಾನ್ಸ್ ಯಾವ್ದಾದ್ರು ಲೈಸೆನ್ಸ್ ಇದ್ದರೆ ದಯವಿಟ್ಟು ನಿಮ್ಗೆ ಯಾರಾದ್ರೂ ಕೂಡ ಕಳಿಸಿಸ್ಕೊಡಿ. ಹಾಗೆ ಇವನ ಹತ್ರ ಯಾರಾದ್ರೂ ಫೈನಾನ್ಸ್ ತೊಗೊಂಡಿದ್ದಿದ್ರೆ ಇವ್ರ ಹತ್ರ ನೀವೆಲ್ಲರೂ ಕೂಡ ಕೇಳಿ, ನಾನು ಫೈನಾನ್ಸ್ ತೊಗೊಂಡಿದ್ದೀನಿ, ನನಗೆ ಲೈಸೆನ್ಸ್ ಕೊಡು ಅಂತ ಕೂಡ ಕೇಳಿ. ಯಾಕೆಂದರೆ ಸರ್ಕಾರ ಹೇಳಿದೆ ಲೈಸೆನ್ಸ್ ಇಲ್ದಿರೋ ವಿಸ್ ಫೈನಾನ್ಸ್ಗಳೆಲ್ಲ ಬ್ಯಾನ್ ಅಂತ, ದುಡ್ಡು ಕಟ್ಟಂಗಿಲ್ಲ ಅಂತ. ಬೇಕಾದ್ರೆ ನಿಮ್ಮ ದುಡ್ಡು ಕೂಡ ಬ್ಯಾನ್, ದುಡ್ಡು ಬ್ಯಾನ್ ಆಗಬಹುದು.
ಫೈನಾನ್ಸ್ ಕಂಪನಿಯವ್ರಿಗೆ ಪೊಲೀಸರು ಕಾನೂನುಬದ್ಧವಾಗಿ ಕ್ರಮಗಳು ಕೈಕೋಬೇಕು, ಸೋಮೋಟೋ ಕೇಸ್ ತೊಗೋಬೇಕು.
ಹ್ಞೂ
ಅವನೇನೋ ಕಂಪ್ಲೇಂಟ್ ಬಂದು ಕಂಪ್ಲೇಂಟ್ ಕೊಡಿ, ಅದೆಲ್ಲ ಕತೆ ಎಲ್ಲ ಬೇಕಾಗಿಲ್ಲ.
ಹ್ಞೂ
ಯಾಕಂದರೆ ಇಲ್ಲಾಂದ್ರೆ ಪೊಲೀಸ್ ಯಾವುದಾದ್ರು ಆ್ಯಕ್ಷನ್ ಮಾಡಿದ್ರೆ ಪೊಲೀಸ್ ಅವ್ರ ಜೊತೆ ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತ ಡೀಲ್ ಮಾಡ್ತಾರೆ.
ಹ್ಞೂ ಅಷ್ಟೇ. ಅಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೂ ಕೂಡ ರೋಕಲ್ ಮಾಡ್ತೀನಿ ಅಂತ ಅಂಡರ್ಸ್ಟುಡ್ ಅದು ಸರ್.
ಹೌದೌದು, ಅದರೇನಿಲ್ಲ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಸೈಲೆಂಟ್ ಆಗಿದ್ದಾರೆ ಅಂತ.
ಹ್ಞೂ, ನಾನು ಹೇಳೋಂಥದ್ದಲ್ಲ, ಅಂಡರ್ಸ್ಟುಡ್. ಹಾಂ, ಎಸ್ ಎಸ್ ವೀಕ್ಷಕರೇ, ಇದು ಫೈನಾನ್ಸ್ ಕಂಪನಿ ಆಗಿರ್ಬೋದು, ವಿಸ್ತಾರದವರೇ ಆಗಿರ್ಬೋದು, ಅಥವಾ ಇನ್ನೇನು ಅನೇಕ ಫೈನಾನ್ಸ್ ಕಂಪ್ನಿಗಳು ಏನಿದೆಯೋ, ಫಸ್ಟು ಒಂದು ತಿಳ್ಕೊಳ್ಳಿ, ಈ ಫೈನಾನ್ಸ್ ಅವ್ರು ಬರೋಂಥ ಕೆಲವೊಂದು ಗುಂಡಗಳಿದಾರಲ್ಲ, ಸುಲಿಗೆ ಮಾಡೋರು ಇದ್ದಾರ, ಅವರೆಲ್ಲರೂ ಒಗ್ಗಟ್ಟಾಗಿದ್ದಾರೆ, ಎಲ್ಲರೂ ಯೂನಿಟ್ ಆಗಿದ್ದಾರೆ, ಒಬ್ರಿಗೊಬ್ರು ಪ್ರಾಣ ಕೊಡ್ತಾರೆ. ಆದರೆ ನೀವು ಒಳ್ಳೆಯವರು ಇದ್ರಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬನ ಸಪೋರ್ಟ್ಗೆ ಒಬ್ಬರು ಬರಲ್ಲ. ನೀವೆಲ್ಲ ತುಂಬ ಒಳ್ಳೆಯವರು, ಸಿಕ್ಕಾಪಟ್ಟೆ ಒಳ್ಳೆಯವರು ನೀವೆಲ್ಲ. ಫಸ್ಟು ಮೋಸ ಹೋದವರು ಒಗ್ಗಟ್ಟಾಗಿ, ಮೋಸ ಮಾಡಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗ್ತಿದ್ದಾರೆ. ಆದರೆ ಮೋಸ ಹೋಗಿರೋರು ಒಗ್ಗಟ್ಟುಗಳಾಗ್ತಾ ಇಲ್ಲ. ಎರಡು ಲಕ್ಷ ಹೋದ್ರೂ ಪರವಾಗಿಲ್ಲ, ಮೂರು ಲಕ್ಷ ಹೋದ್ರೂ ಪರವಾಗಿಲ್ಲ, ಹಾಗೆ ಹೇಗೆ ಅಂತ ಕೂತ್ಕೊಂಡಿದ್ರಲ್ಲ, ಫಸ್ಟ್ ನೀವುಗಳು ಒಗ್ಗಟ್ಟಾಗಿ. ಇವತ್ತು ಎರಡು ಸಾವಿರ ಏನೋ ನೀವು ಓಟ್ ಹಾಕಿದ್ರಲ್ವಾ, ಅವ್ರ ಹತ್ರ ಹೋಗಿ ಫೋನ್ ಮಾಡಿದ್ರಾಗ ನನಗೆ ಫೋನ್ ಮಾಡ್ತಾರೆ ನೀವು. ಕರ್ನಾಟಕದಲ್ಲಿ ಎಲ್ಲ ಮೂಲೆಗಳಲ್ಲೂ ಕೂಡ ನನ್ನ ನಂಬರ್ ಇದೆ. ಸಮಸ್ಯೆ ಏನೇ ಬಂತು ಫೈನಾನ್ಸ್ ಅಂದರೆ ನನಗೆ ಫೋನ್ ಮಾಡ್ತಾರೆ. ಯಾಕೆ ಹೇಳಿ? ನಾನು ದುಡ್ಡು ಇಸ್ಕೊಂಡಿಲ್ಲ, ನಾನು ಅವ್ರು ದುಡ್ಡು ಕೊಟ್ಟಿಲ್ಲ. ನೀವು ಅವಂತ ದುಡ್ಡು ಇಸ್ಕೊಂಡಿದ್ರೆ ನೀವು ಅವತ್ತ ಪ್ರಶ್ನೆ ಮಾಡೋ ಹಕ್ಕಿಲ್ಲ ನಿಮಗೆ. ಏಯ್ ಹೋಗಯ್ಯ ಕೊಟ್ಟಿಲ್ವಾ ಅಂತಾರೆ. ನೆಕ್ಸ್ಟು ಇಂಥ ಕಳ್ಳನಿಗೆ ನೀವು ಓಟ್ ಹಾಕಬೇಡಿ ಅಂದ್ರೆ ಅಂಥ ಕಳ್ಳನಿಗೆ ಗೆಲ್ಲಿಸ್ತೀರಾ, ಮತ್ತೆ ನಾವು ಫೈಟ್ ಮಾಡ್ತೀವಿ.
ಮತ್ತೆ ನಿಮ್ಮ ದೃಷ್ಟಿಯಲ್ಲಿ ನಾವು ಕೆಟ್ಟವರಾಗ್ತೀವಿ, ಮತ್ತು ಆ ಕಳ್ಳನ್ನು ಮತ್ತೆ ಓಟ್ ಹಾಕ್ತೀರಿ. ಹ್ಞೂ ಯಾರೋ ಒಬ್ರು ಕೇಳ್ತಾ ಇದ್ರು, ಅವನು ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ, ತಾಕತ್ತಿದ್ರೆ ಅವನ ಪ್ರಶ್ನೆ ಮಾಡೋಕ್ಕಾಗಲ್ವ ನೀ ಅಂತ. ನೀವು ತಾಕತ್ತಿದ್ರೆ ಅವನ್ನ ಚೇಂಜ್ ಮಾಡೋಕ್ಕಾಗಲ್ವ ನೀನು? ಎಷ್ಟು ಸಲ ನೀವು ಆ ಕಳ್ಳಂಗೆ ಓಟ್ ಹಾಕ್ಬಿಟ್ಟು ಓಟ್ ಹಾಕ್ಬಿಟ್ಟು ನೀವು ನಮಗೇನೆ ಹೇಳ್ತೀರಿ ಪ್ರಶ್ನೆ ಮಾಡಿದ್ರೆ? ಮಾತಾಡಿದ್ರೆ ಸಾಕು, ನೀವು ಅವನ ಹತ್ರ ಏನೋ, ಓ ನಿಮ್ಗೇನೋ ಬಂದ್ಬಿಟ್ಟಿದೆ, ಓ ನಿನ್ಗೇನೋ ಬಂದ್ಬಿಟ್ಟಿದೆ, ನೀನು ಎಷ್ಟೇ ಅಪ್ಪ ಕೊಟ್ಟೆ? ಯಾರನ್ನಾರು ನೋಡಿ ಒಂದು ಟೀಮ್ ಮಾಡ್ಕೊಂಡು ಕಳಿಸ್ಬಿಟ್ಟು ಹೇಳಿ, ನನ್ನ ಫೋನ್ ಪೇನಲ್ಲಿ ಯಾರಾದರೂ ಫೋ ರಾಜಕಾರಣಿಗಳ ಕಡೆಯವರು ಅವ್ರ ಸಂಬಂಧಿಕರು ಯಾರಾದರೂ ಏನಾದ್ರು ಫೋನ್ ಫೋನ್ಪೇ ಮಾಡಿದರೆ ತಾಕತ್ತಿರ್ಬೇಕ್ರಿ. ಎನಿವೇಸ್, ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಮೋಸ ಹೋಗಿರೋರೆಲ್ಲ ಒಳ್ಳೆಯವ್ರು ಒಗ್ಗಟ್ಟಾಗಬೇಕು. ಮೋಸಗಾರೆಲ್ಲ ಒಗ್ಗಟ್ಟಾಗಿದ್ದಾರೆ, ನೀವು ಒಳ್ಳೆಯವರೆಲ್ಲ ಒಗ್ಗಟ್ಟಾಗಬೇಕು. ಹಾಗೆ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ಈತ ಮೈಕ್ರೋ ಫೈನಾನ್ಸಿಂದ ಬರುವಂಥ ಸಮಸ್ಯೆಗಳಿಗೆ ಆಲಿಸೋದಕ್ಕೆ ನಾನು ರೆಡಿ ಇರ್ತೀನಿ. ಯಾರು ಬೇಕೋ ನನಗೆ ಫೋನ್ ಮಾಡಿಬರ್ತೀನಿ. ಕೇಳ್ತೀನಿ ಅಂತಾನೆ ಅಂದರೆ ಮಾಧ್ಯಮದವರು ಕೇಳಬಾರ್ದು ಅಂತ ಅವ್ನ ಕಂಡೀಷನ್ ನೋಡಿ ಹೆಂಗಿದೆ ಅಂತ.
ಹೌದು.
ಇಂಥ ಹಲ್ಕ ಬಡ್ಡಿ ಮಕ್ಕಳಿಗೆ ಏನು ಹೇಳ್ತೀರಿ?
ಇಲ್ಲ, ಇದಕ್ಕೆ ಏನಾಗಿದೆ, ಮೊನ್ನೆನೇ ನಮ್ಮ ವಿಧಾನಸಭೆಯಲ್ಲಿ ಈ ಚಿಟ್ ಫಂಡ್ಗೋಸ್ಕರ ಈ ಈ ಬಡ್ಡಿ ಬಡ್ಡಿ ಮಕ್ಕಳಿಗೋಸ್ಕರನೇ ಒಂದು ಕಾನೂನು ತಂದರು.
ಹಾಂ ಹ್ಞೂ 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 ಹ್ಞೂ
ರಾಜ್ಯಪಾಲರ ಅಂಕಿತ ಆಯಿತು, ಎಲ್ಲ ಆಯಿತು. ಇವ್ರಿಗೆ ಸಂಬಳ ಅವ್ರು ಅವರಾಗೆ ಬಂದ್ಬಿಟ್ಟು ಬ್ಯಾಂಕಿಗೆ ಲೋನ್ ತೊಗೊಂಡ್ರು ಅಂತ ಹೇಳ್ತಾರೆ.
ಹ್ಞೂ
ಅವರಾಗೇನೋ ಬಂದರು ಬ್ಯಾಂಕಿಗೆ ತೊಗೊಂಡು, ಬಡ್ಡಿ ಯಾರು ತಿಂತಾ ಇರೋದು?
ಹ್ಞೂ ಹ್ಞೂ ಕರೆಕ್ಟ್ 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 ಕರೆಕ್ಟ್.
ಅವ್ರದ್ದೇ ತಾನೇ, ಅವ್ರದ್ದೇ ಬಡ್ಡಿ ಅಲ್ತಾನೆ, ಅವ್ರ ಬಡ್ಡಿ ಅನ್ನದಲ್ಲೇ ತಿಂತಾರೆ ತಾನೇ. ಇಂಥ ಇದೇನಿದೆ ವಿಸ್ತಾರ ಇರಲಿ, ಇನ್ಯಾವುದೇ ಬಡ್ಡಿ ದಂಧೆ ಮಾಡುವಂಥದ್ದು ಇರಲಿ, ಅವರು ಆರ್ ಬಿ ಐ ಗೈಡ್ಲೈನ್ಸ್ ಕೊಡುವಂಥದ್ದು, ಸರ್ಕಾರದ ರೂಲ್ಸ್ ನಿಯಮಗಳನ್ನು ಕೊಡುವಂಥದ್ದು, ಇದು ಮ್ಯಾಂಡೇಟ್ರಿ, ಇದು ಮೂಲಭೂತ ಹಕ್ಕಲ್ವಾ?
ಹ್ಞೂ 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 ಹೌದು.
ನಾನು ಈಗ ಒಬ್ಬ ಯಾವನಾದ್ರೂ ಸಾಲಗಾರ ತೊಗೋತಾನೆ, ಸಾಲಗಾರನಿಗೆ ಎಲ್ಲ ನಮ್ದು ಹೇಗೆ ಡಾಕ್ಯುಮೆಂಟ್ಸ್ ತೊಗೋತಾರೋ, ಒಂದು ಲಕ್ಷಕ್ಕೆ ಇಪ್ಪತ್ತು ಡಾಕ್ಯುಮೆಂಟ್ಸ್ ತೊಗೋತಾರೆ, ಮತ್ತು ಅವನ ಶ್ಯೂರಿಟಿ ಇವನ್ ಶ್ಯೂರಿಟಿ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಆದರೆ ನಮಗೆ ಒಂದು ಲಕ್ಷಕ್ಕೆ ಕೇಳ್ತಾರೆ, ನಮ್ಮ ಬಡ್ಡಿಗೆ ನಮ್ಮ ಜೀವ ನಮ್ಮ ಬಡ್ಡಿ ಹಣದಲ್ಲೇ ಅವ್ರು ಬದುಕ್ತಾರಂಥದ್ದು.
ಹ್ಞೂ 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 ಹೌದು ಹೌದು.
ಅದು ಜ್ಞಾನ ಇಲ್ಲದೇ ಅಯೋಗ್ಯ ಏನೇನೋ ಮಾತಾಡ್ತಾನೆ.
ಹ್ಞೂ ಮಾತಾಡ್ತಾ ಇದ್ದೀನಿ, ಕೇಳಿಸ್ಕೊಂಡ್ರೆ ನೀವು ಆ್ಯಕ್ಚುಲಿ.
ವಿಸ್ತಾರ ನಾನು ಕೂತ್ಕೋತೀನಿ, ಕೇಳಿಸ್ಕೊಂಡೆ, ಅದೇ ನೀವು ಕುತ್ಕೋತೀನಿ ನಾನು, ನೀನೇ ಅವನು ಕೇಳೋದಕ್ಕೆ ಅಂತ ಅವನಿಗೇನು.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಮನೆ ಹತ್ರ ಬಂದು ಬೆಳಗ್ಗೆ ಸಂಜೆವರೆಗೂ ಹೆಣ್ಮಕ್ಳು ಇರಲಿ ವಯಸ್ಸಾದವ್ರಲ್ಲಿ ಮನೆ ಹತ್ರ ಬಂದು ಕೂತ್ಕೊಳ್ಳೋಕ್ಕೆ ಈ ಬಡ್ಡಿ ಮಕ್ಕಳಿಗೆ ಯಾರು ಕಾನೂನು ಕೊಟ್ಟರು?
ಹ್ಞೂ
ಕಾನೂನು ಸಿದ್ದರಾಮಯ್ಯವ್ರು ಮಾಡಿದ್ದಾರೆ, ಬಟ್ ಕಾರ್ಯರೂಪಕ್ಕೆ ಬರ್ತಾ ಇಲ್ವಲ್ಲ ಸರ್, ಏನಾಗ್ತಿದೆ?
ಹ್ಞೂ ಇಲ್ಲ, ಯಾವಾಗಲೂ ಅಷ್ಟೇ ಸರ್, ಇವೆಲ್ಲ ಇವು ಕಾನ್
ಜನ ರೊಚ್ಚಿಗೆಳಲ್ವಲ್ಲ ಇವರೆಲ್ಲ ನೋಡಿ, ಮೋಸ ಹೋದ್ರೆಲ್ಲ ಒಂದಾಗಲ್ಲ ನೋಡಿ, ಈ ಕಳ್ಳರೆಲ್ಲ ಒಂದಾಗ್ತಾರೆ. ಅವ್ನು ಎಷ್ಟು ಮಾತಾಡ್ತಿದ್ದಾನೆ ಅಂತಂದ್ರೆ, ಈ ಕಳ್ಳ ಯಾರೋ ವಿಸ್ತಾರ ಫೈನಾನ್ಸ್ ಕಳ್ಳ ಬಡ್ಡಿ ಮಗ, ಅವನಿಗೆ ಇವ್ರ ಬೆಂಬಲ ಹೆಂಗಿದೆ ನೋಡಿ ಬೇರೆಯವ್ರದಂಗಾರೆ. ಹಾಂ, ಇವ್ರು ಇವ್ರು ಇಂಥ ಬಡವರ ದುಡ್ಡು ತಿಂದು ಕೊಬ್ಬಿರೋದಕ್ಕೆ ಅವ್ನು ಈ ಥರ ಮಾತಾಡ್ತಿರೋದು ಇವನು.
ಹೌದು ಹೌದು ಹೌದು.
ಹ್ಞೂ ಇಂಥವ್ರಿಗೆ ಏನು ಹೇಳ್ತೀರಾ?
ಈಗ ಇಲ್ಲ, ಈಗ ನೋಡಿ ಸರ್, ಜ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಹೇಳೋಂಥದ್ದು, ಇಂಥವ್ರಿಗೆ ಚಪ್ಪಲಿ ಸೇವೆ ಮಾಡಬೇಕು, ಹೆಣ್ಮಗಳು ಕಸಬಾರಿಗೆ ಸೇವೆ ಮಾಡಬೇಕು.
ಸಾಮಾಜಿಕ ಕಳಕಳಿ ಇರುವಂಥ. ಹ್ಞೂ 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 ಹ್ಞೂ
ಸಿ ಈಗ ಬಡ್ಡಿ ಕೊಡಬೇಕಾಗಿದೆ, ಕಾನೂನುಬದ್ಧವಾಗಿ ತಗೊಳ್ಳಿ, ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಇಲ್ಲ ರಿಕವರಿ ಸೂಟ್ ಹಾಕೊಳ್ಳಿ, ಕೇಸ್ ಹಾಕೊಳ್ಳಿ, ಇದು ಯಾವುದೂ ಇಲ್ಲ.
ಹೌದು. ಹಾಂ, ಅದೇ ಮನೆ ನುಗ್ಗಿ ಹೊಡಿ ಅಂತ ಹೇಳ್ತಾರೆ ಇವನನ್ನ. ಹಾಂ ಹ್ಞೂ ಮಾಡ್ಕೋ.
ಕಾನೂನುಬದ್ಧವಾಗಿ ಏನಾದರೂ ಆಗಿರಲಿ, ಅದನ್ನು ಕಾನೂನುಬದ್ಧವಾಗಿ ಕಾನೂನು ಪ್ರಕಾರ ಮಾಡ್ಬೇಕಲ್ವಾ? ಮಾಡದೇ ಇರೋದಕ್ಕೆ ಆಗ್ತಾ ಇರೋದು ಜನ ಎಲ್ಲ ರುಚಿಕೇಳ್ಬೇಕಾಗಿರೋಂಥದ್ದು.
ಹ್ಞೂ
ಜನ ಬೇರೆದಕ್ಕೆ ಯಾವ್ದು ರಚಿಸ್ಬೇಕಾಗಿಲ್ಲ, ತನ್ನ ಮನೆಗೆ ತೊಂದರೆ ಬಂದಾಗ ಅದಕ್ಕೆ ಮಾತ್ರ ಎದ್ದಾಡ್ರಪ್ಪ.
ಹ್ಞೂ ಅವು ಅದಕ್ಕಾರ ರೊಚ್ಚಿಗೆ ಹೇಳಿ, ಬೇರೆಯವ್ರ ಸಮಸ್ಯೆಗೆ ಹೋಗ್ಬೇಡಿ ನೀವು.
ಬೇಡ ಬೇಡ ಬೇಡ, ಬೇರೆ ಸಮಸ್ಯೆ ಗೊತ್ತಿದೆ ನಿಮ್ಮ ಮನೆ ಬರ, ನಿಮ್ಮ ಸಮಸ್ಯೆಗಾದ್ರೂ ನೀವು ಧ್ವನಿ ಎತ್ತಿ, ನಿಮ್ಮ ಕಷ್ಟಕ್ಕಾದ್ರೂ ನೀವು ಧ್ವನಿ ಎತ್ತಿ, ನಿಮ್ಗೆ ನೋವಾದಾಗ ನೋವು ಅಂತೇಳಿ, ಸರಿಯನ್ನ ಸರಿ ಅಂತೇಳಿ, ತಪ್ಪನ್ನು ತಪ್ಪು ಅಂತೇಳಿ ಕೋರ್ಟಿಗೆ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ಅದನ್ನು ಬಿಟ್ಟು ಧಮಕಿ ಹಾಕೋದು, ದೌರ್ಜನ್ಯ ಮಾಡೋವಂಥದ್ದು ಆಗಲ್ಲಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟು. ಹ್ಞೂ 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 ಪಾಪ ಏನಾಗಿದೆ ಅಂದರೆ ಸರ್, ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ತಗೊಳ್ಳಲ್ಲ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಕೆಲವು ಅನೇಕರಿಗೆ.
ಹ್ಞೂ ಹ್ಞೂ
ಕೆಲವರೆಲ್ಲ ನೋಡಿದವ್ರು ಹೇಳ್ತಾರೆ, ಏ ಪೊಲೀಸರು ಇದ್ದೀವಿ, ನಾವೆಲ್ಲ ಸ್ನೇಹಪೂರ್ವಕವಾಗಿದ್ದೀವಿ, ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ, ಸ್ನೇಹಿತರ ಇದ್ದೀವಿ ಅಂತ. ಎಷ್ಟು ಸಮಸ್ಯೆಗಳು ಪೊಲೀಸ್ ಸ್ಟೇಷನ್ಗೆ ತೊಗೊಂಡೋದ್ರು ಆಗಲ್ಲ ಸರ್, ಆಗ್ತಾ ಇಲ್ಲ.
ಇಲ್ಲ, ಈಗ ಪೊಲೀಸರು ಏನಂದರೆ
ಹಾಗಾಗಿ ಈ ಈ ಈ ಹಳ್ಳಿಯ ಬಡ ಹೆಣ್ಣು ಮಕ್ಕಳು ಎದುರ್ಕೊಂಡು ಈಗ ನಮಗೆ ಕಾಲ್ ಮಾಡ್ತದೆ. ಈಗ ನೋಡಿ, ನಾವು ಕಾಲ್ ಮಾಡಿದ್ದಕ್ಕೆ ಅವ್ನು ದಿಮಾಕಿಂದ ಮಾತಾಡ್ತಾನೆ ಅಂದರೆ ಇದು ವಿಸ್ತಾರ ಫೈನಾನ್ಸ್ ಅವನು ಎಷ್ಟು ಜನಕ್ಕೆ ಏನು ಏನು ತಿನ್ಸ್ ಬಂದಿದ್ದಾನೆ ಮಾಡಿದ.
ಹ್ಞೂ ಮಾಡಿರ್ಬೋದು ಮಾಡಿದ್ರೆ. ಈಗ ಪೊಲೀಸ್ ಸ್ಟೇಷನ್ಗೆ ಹೋದರೆ
ಅವನು ಬಲಿಷ್ಠ ಆಗಿರೋದೇ ಇಂಥ ಬಡವರ ಹಣವನ್ನು ತಿಂದೇ ಅವನು ಬಲಿಷ್ಠ ಆಗಿರೋದು.
ಹೌದು
ಒಬ್ಬೊಬ್ಬರು ಹಣನೂ ಕೂಡ ಕೋಟಿ ಕೋಟಿ ಆಗಿರುತ್ತೆ.
ಹೌದು ಹೌದು.
ಬಜಾಜ್ ಫೈನಾನ್ಸು ಹಂಗೆ ಆಯಿತು. ಹೇಳಿ ಸರ್, ಇಂಥವ್ರಿಗೆ ಈಗ ನೀವೇ ಕೇಳಿಸ್ಕೊಂಡ್ರಿ, ನಾವು ನೆಕ್ಸ್ಟ್ ಟಾಪಿಕ್ ನಿಮ್ಗೆ ಬಂದ್ಬಿಡೋಣ. ಇಂಥ ಕಳ್ಳಬಡ್ಡಿ ಮಕ್ಕಳಿಗೆ ವಿಸ್ತಾರ ಫೈನಾನ್ಸಲ್ಲಿ ಈ ಥರ ದುರಹಂಕಾರದ ಮಾತಾಡೋಂಥ ಇವ್ನಿಗೆ ಏನು ಹೇಳ್ತೀರಿ?
ಈ ಅಯೋಗ್ಯನಿಗೆ ಜನ ಧರ್ಮದೇಟ್ ಹಾಕಬೇಕು, ಮತ್ತು ಜನ ಇವನ ಮೇಲೆ ಕಂಪ್ಲೇಂಟ್ ಮಾಡಬೇಕು.
ಹ್ಞೂ ಹ್ಞೂ
ಕಾನೂನು ಬಾಹಿರ ಕೃತ್ಯ ಅದು.
ಹ್ಞೂ ಹ್ಞೂ ಕರೆಕ್ಟ್.
ಒಬ್ಬರು ಮನೆಗೆ ಹೋಗಿ ಮಾಡುವಂಥದ್ದು ಕಾನೂನಲ್ಲಿ ಅವಕಾಶ ಇದ್ದರೆ ಮಾಡಲಿ, ನೋಟಿಸ್ ಕೊಡಲಿ, ರಿಕವರಿ ಸೂಟ್ ಹಾಕ್ಕೊಳ್ಳಿ, ಸಿವಿಲ್ ಕೋರ್ಟ್ಗೆ ಹೋಗಲಿ, ಏನಾದರೂ ಮಾಡಲಿ.
ಹ್ಞೂ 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 ಕರೆಕ್ಟು. ದುಡ್ಡು ಕೊಟ್ಟಿದ್ದೆ ಮಾತ್ರ ಮನೆ ನುಗ್ತೀನಿ, ಇಲ್ಲೇ ಕೂತ್ಕೋತೀನಿ ಅಂತಾನಲ್ಲ, ಇಂಥ ಬಡ್ಡಿ ಮಕ್ಳಿಗೆ ಏನು ಹೇಳಬೇಕು ಸರ್ ಅಲ್ವಾ?
ಹ್ಞೂ ಹ್ಞೂ ಇಲ್ಲ, ಅದನ್ನೇ ಇವಾಗ ಏನೋ ಜನರು ಈಗ ಏನಂದರೆ ಅಲ್ಲಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ದವ್ರು ಅಟ್ಲೀಸ್ಟ್ ಬರಬೇಕು, ಬಂದುಬಿಟ್ಟು ಸೋಮೋಟೋ ಕೇಸ್ ಫೈಲ್ ಮಾಡ್ಬೇಕು ಅವನ ಮೇಲೆ.
ಹ್ಞೂ ರೋಜ್ಗೆ. ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ದೂರು ಕೊಡೋದಲ್ಲ, ಅಟ್ಲೀಸ್ಟ್ ಈ ಟೆಲಿಕಾಸ್ಟ್ ಆದಮೇಲೆ ಯಾವ ಜಿಲ್ಲೆಯಲ್ಲಿದೆಯೋ ಯಾವ ಇದರಲ್ಲಿದೆಯೋ ಆ ಪ್ಲೇಸಲ್ಲಿರೋಂಥದ್ದನ್ನು ಅಲ್ಲಿರೋಂಥದ್ದು ಹೋಗಿ ಮಾಡ್ಬೇಕಲ್ಲ.
ಹ್ಞೂ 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 ಇಂಥದ್ದು ಇನ್ನೊಂದು ಎಕ್ಸಾಂಪಲ್ ಆಯಿತು.
ಪೊಲೀಸರ ಹಣೆ ಬರೋ ಎಲ್ರಿಗೂ ಗೊತ್ತಿರೋಂಥದ್ದಲ್ಲ, ಪೊಲೀಸ್ ಗೊತ್ತೇ. ಹ್ಞೂ
ಅವರು ಫೋನ್ ಮಾಡಿ ಪೊಲೀಸವ್ರನ್ನ ಕರೆಸಿದ್ದಕ್ಕೆ ಪೊಲೀಸರು ಬಂದು ಏನಮ್ಮ ದುಡ್ಡು ತಗೊಂಡಿದ್ದೆ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋದ್ರಂತೆ ಸರ್.
ಯಾಕೆ ಹ್ಞೂ
ಅಂದರೆ ಏನಕ್ಕೆ ಇರೋದು? ಹೆಣ್ಣು ಮಗಳು ಫೋನ್ ಮಾಡಿ ಹೌದು ದುಡ್ಡು ತೊಗೊಂಡಿದ್ದಾಳೆ, ಓಕೆ, ಒಂದು ತಿಂಗಳು ಎರಡು ತಿಂಗಳು ಕಟ್ಟಕ್ಕಾಗಲ್ಲ ನಿಜ, ಅವ್ನು ಏನು ಮಾಡ್ಬೇಕು ನೆಕ್ಸ್ಟು?
ಕಟ್ಟ
ನೀವು ಹೇಳ್ದಂಗೆ ಕೋರ್ಟ್ಗೆ ಹೋಗ್ಬೇಕು ಹೊರತು ಇವನು ಇವನೇ ಜಡ್ಜಲ್ಲ, ಮನೆ ಹತ್ರ ಬಂದು ಹೊಡಿಕೊಂಡು ರೌಡಿನ ಇವನು?
ಹೌದು. ಹ್ಞೂ ಇಲ್ಲ, ಇವಾಗ ಏನು ಈಗ ಈಗ ರೌಡಿಗಳನ್ನ ಸಾಕೊಂಬಿಟ್ಟಿದ್ದಾರೆ, ಕೆಲವರು ಗೂಂಡಾಗಳನ್ನ ಸಾಕೊಂಡಿದ್ದಾರೆ, ಪೊಲೀಸರಿಗೆ ಮಾಮೂಲಿ ಕೊಡ್ತಾರೆ.
ಫೈನಾನ್ಸ್ ಕಂಪನಿಯವ್ರು ರೌಡಿಗಳು ಇಟ್ಟಿದ್ದಾರಾ? ಸಾಕೊಂಬಿಟ್ಟಿದ್ದಾರೆ.
ಇವೆಲ್ಲ ಕಾರಣದಿಂದ ಹಿಂಗೆ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸಮಾಜದಲ್ಲಿ ಅರಾಜಕತೆ ತಾಂಡವಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಜನಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡೋರಿಗೆ ಮತ್ತೆ ಪ್ರಶ್ನೆ ಮಾಡೋಂಥವ್ರು ಅಯೋಗ್ಯರು ಬೇರೆ ಇದ್ದಾರೆ.
ಕರೆಕ್ಟ್.
ನೀವು ನೇರವಾಗಿ ಇಲ್ಲ ರೈಟ್ ನ್ಯೂಸರಿ ಅವ್ರು ಬೈತಾರೆ, ನೇರವಾಗಿ ಹೇಳ್ತಾರೆ ಅಂತ ಅವ್ನು ಪ್ರಶ್ನೆ ಮಾಡೋನಿಗೆ ಪ್ರಶ್ನೆ ಮಾಡ್ತಾರೆ.
ಹಾಂ, ಎಸ್, ಹ್ಞೂ
ಈ ಅಯೋಗ್ಯರು ಯಾವುದೋ ಎಮ್ ಎಲ್ ಎಗೋ ಎಂ ಪಿಗೋ ಪುಡಾರಿಗೋ ಗುಂಡಾಗೋ ಗಾಂಡುಗಳಿಗೋ ಈ ಪುಡಾರಿ so called white and white ಹಾಕೊಂಡ್ಬರ್ತಾರೆ loafer ಲುಚ್ಚಗಳಿಗೆ, ಈ ದಂಧೆಕೋರಿಗೆ ಅವನು ಪ್ರಶ್ನೆ ಮಾಡಲ್ಲ.
ಕರೆಕ್ಟಾಗಿ ಹೇಳಿದ್ರಿ. ಹಾಂ, ಹ್ಞೂ ಹ್ಞೂ ಲೋಫರ್ಗಳಿಗೆ. ಹ್ಞೂ ಹ್ಞೂ ಹ್ಞೂ
ಈ ಪ್ರಶ್ನೆ ಮಾಡೋನಿಗೆ ಪ್ರಶ್ನೆ ಮಾಡೋದು ಇದು ದುರಾದೃಷ್ಟ.
ಹಾಂ, ಪ್ರಶ್ನೆ ಮಾಡೋದು ಪ್ರಶ್ನೆ ಮಾಡೋದು ನನ್ನ ಮಗ ಇವ್ನಿಗೇನೋ ಸಿಕ್ಕಿದೆ, ಇವನೇನೋ ಹಾಕೊಂಡವನೇ, ಮಗನ ಅವನೆಷ್ಟು ಕೊಟ್ಟಿದ್ರು.
ಹ್ಞೂ ಹ್ಞೂ ಏನು ಸಿಗುತ್ತೆ ರೀ ದಿನ ದಿನ ಹೊತ್ತುಂಟ್ರು ನೀವು ಮಾತಾಡಿ ರೈಟ್ ನ್ಯೂಸ್ ಇಷ್ಟು ವರ್ಷದಿಂದ ಈ ಈ ಬಡ್ಡಿ ಫೈನಾನ್ಸ್ ಬಂದರೆ ನೂರಾರು ವಿಡಿಯೋಸ್ ಮಾಡಿದ್ದೀರ, ದಾಖಲೆ ಇದೆ ನಿಮ್ಮದು, ಸೀರೀಸ್ ಆಫ್ ವಿಡಿಯೋಸನ್ನು ದಿನ ಹಗಲು ರಾತ್ರಿ ನಿಮ್ದು ಒಂಥರ ಟೋಲ್ ಫ್ರೀಗಿದೆ.
ಹ್ಞೂ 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 ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಈ ಥರದ್ದೊಂದು ಹೆಲ್ಪ್ಲೈನ್ ತೆಗಿಬೇಕು ಬಡ್ಡಿ ದಂಧೆಗೋಸ್ಕರ. ಒಂದು ಒನ್ ನೈನ್ ಒನ್ ಟು ಹೆಂಗಿದೆಯೋ ಬೇರೆ ಬೇರೆದು ಹಂಡ್ರೆಡ್ ಹೆಂಗಿದೆಯೋ ಅದೇ ಥರದ್ದು ಒಂದು ಸರ್ಕಾರ ಹೆಲ್ಪ್ಲೈನ್ ತೆಗಿಬೇಕು
ಹ್ಞೂ ಹ್ಞೂ ಸರ್, ಅಲ್ಲೂ ಫೋನ್ ಮಾಡಿದ್ರು ಕೂಡ ಕೆಲವು ನನ್ನ ನಂಬರ್ ಕೊಟ್ಟರಂತೆ.
ನೋಡಿ. ಹ್ಞೂ ಹೆಲ್ಪ್ಲೈನ್ ಹಾಂ ಹ್ಞೂ
ಧರ್ಮಸ್ಥಳ ಸಂಘದ ವಿಷಯದಲ್ಲಿ ಮಾತಾಡಿದಾಗ ಅವ್ರು ನನ್ನ ನಂಬರ್ ಕೊಟ್ಟರಂತೆ ಸರ್. ಆಮೇಲೆ ಪ್ರತಿಯೊಂದು ಕೂಡ ನಾನು ಹತ್ತು ಹತ್ತು ಇಪ್ಪತ್ತು ನಿಮಿಷ ಮಾತಾಡ್ತೀನಿ, ಕೆಲವೊಂದು ಸಲ ಕೆಲವೊಂದು ಸಲ ಐದೈದು ನಿಮಿಷ ಎಲ್ಲ ಮಾತಾಡ್ತೀನಿ. ಟೋಲ್ ಫ್ರೀ ಎಲ್ಲ ಅಷ್ಟೊಂದು ಮಾತಾಡಲ್ವಲ್ಲ ಸರ್.
ಹ್ಞೂ
ನಾವು ಅವ್ರ ಕತೆ ಎಲ್ಲ ಕೇಳಿ ಅವ್ನು ಯಾರು ನೋಡಿ ಅವ್ನು ಪಕ್ ಟಕ್ ಅಂತ ತೊಗೊಂಡು ಅವ್ನಿಗೆ ಡೈರೆಕ್ಟಾಗಿ ಅವ್ರ ಕ್ಲಾಸ್ ತೊಗೋತೀವಿ.
ಹ್ಞೂ ಹ್ಞೂ
ಟೋಲ್ ಫ್ರೀ ಅವ್ರು ಹಂಗೆ ಮಾಡಲ್ವಲ್ಲ.
ಮಾಡಲ್ಲ.
ಇದು wrightnews.